ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಪದಚ್ಛೇದ. ಹೃಷೀಕೇಶಂ ಹೃಷೀಕೇಶನಾದ ಭಗವಾನ್ ಶ್ರೀಕೃಷ್ಣನಿಗೆ, ತದಾ ಆ, ಇದಂ ಈ, ವಾಕ್ಯಂ ವಚನವನ್ನು, ಆಹ ಹೇಳಿದನು. ಅಚ್ಯುತ ಹೇ ಅಚ್ಯುತ, ಮೇ ನನ್ನ, ರಥಂ ರಥವನ್ನು, ಉಭಯೋಃ ಎರಡೂ, ಸೇನಯೋಃ ಸೇನೆಗಳ, ಮಧ್ಯೆ ಮಧ್ಯಭಾಗದಲ್ಲಿ, ಸ್ಥಾಪಯ ನಿಲ್ಲಿಸಿಬಿಡು. ಶ್ಲೋಕಾರ್ಥ: ಅರ್ಜುನನು ತನ್ನ ಬಿಲ್ಲನ್ನು ಎತ್ತಿ ಹಿಡಿದು ಶ್ರೀಕೃಷ್ಣನಿಗೆ ಈ ಮಾತನ್ನು ಹೇಳಿದನು. ಹೇ ಅಚ್ಯುತ, ನನ್ನ ರಥವನ್ನು ಎರಡು ಸೇನೆಗಳ ನಡುವೆ ನಿಲ್ಲಿಸು. ಹರಿ ಓಂ.